ಎತ್ತಿನ ಗಾಡಿ ಓಟದ ಸ್ಪರ್ಧೆ ಗ್ರಾಮೀಣ ಪ್ರದೇಶದ ಸಾಂಸ್ಕೃತಿಕ ನೆಲೆಗಟ್ಟಿಗೆ ಹೊಸ ಸ್ಪರ್ಶ ನೀಡಿದೆ ಅಂತ ನಿವೃತ್ತ ಕೆಎಎಸ್ ಅಧಿಕಾರಿ ಎನ್ ರಘುಮೂರ್ತಿ ಅವರು ಹೇಳಿದರು. ಅವರು ಶನಿವಾರ ಹಿರೇಹಳ್ಳಿ ಗ್ರಾಮದಲ್ಲಿ ಶಿವರಾತ್ರಿ ಹಬ್ಬದ ಪ್ರಯುಕ್ತ ಹಿರೇಹಳ್ಳಿ ಗ್ರಾಮದ ಯುವಕರು ಆಯೋಜಿಸಿದ್ದ ಜೋಡಿ ಎತ್ತಿನ ಗಾಡಿಯ ಒಂದು ಕಾರ್ಯಕ್ರಮವನ್ನು ಉದ್ಘಾಟಿಸಿ ಮಾತನಾಡಿದರು. ಕರುನಾಡಿನಲ್ಲಿ ಇಂದಿಗೂ ಕೂಡ ಜಾನಪದ ಸೊಗಡಿನ ಇಂತಹ ಸ್ಪರ್ಧೆಗಳು ಬಹುತೇಕ ಪ್ರದೇಶದಲ್ಲಿದ್ದಾವೆ. ಈ ಸ್ಪರ್ಧೆಗಳು ಆ ಪ್ರದೇಶಗಳ ಸಾಮರಸ್ಯ ಮತ್ತು ಭಾವನಾತ್ಮಕ ಸಂಬಂಧಗಳನ್ನು ಬಿಗಿಗೊಳಿಸುತ್ತವೆ. ಇಲ್ಲಿನ ಯುವಕರಿಗೆ ಈ ಸ್ಪರ್ಧೆಗಳು ಹೇಳಿ ಮಾಡಿಸಿದಂತಿವೆ. ಈ ಸ್ಪರ್ಧೆಯಿಂದ ಉತ್ತಮ ರಾಸುಗಳನ್ನು ಸಾಗಾಣಿಕೆ ಮಾಡಲು ರೈತರಿಗೆ ಪೈಪೋಟಿ ನೀಡಿದಂತಾಗಿ ಲಾಭದಾಯಕ ಸನ್ನಿವೇಶ ಸೃಷ್ಟಿಯಾಗುತ್ತದೆ ಎಂದರು. ಹಾಗೂ ಈ ಸ್ಪರ್ಧೆಗಳು ಆರೋಗ್ಯಕರವಾಗಿರಬೇಕು, ಸೋಲು ಗೆಲುವುಗಳನ್ನು ಸಮಚಿತ್ತದಿಂದ ಎಲ್ಲರೂ ನೋಡಬೇಕು, ಜಾನುವಾರುಗಳನ್ನು ಯಾವುದೇ ಕಾರಣಕ್ಕೂ ಹಿಂಸಿಸಬಾರದು ಅಂತ ಕರೆ ನೀಡಿದರು. ಸಂದರ್ಭದಲ್ಲಿ ಜ್ಞಾನೇಶು, ಮಂಜುನಾಥ್, ಚಂದ್ರು, ಮಹಾಂತೇಶ್, ಪಿ ನಾಗರಾಜ್, ಮಂಜಮ್ಮ, ನಟರಾಜು ಸ್ವಾಮಿ, ಶಂಕರಮೂರ್ತಿ, ಮಧುಕರಿ ವಿದ್ಯಾಸಂಸ್ಥೆಯ ಸಂದೀಪ್ ಸೇರಿದಂತೆ ಮುಂತಾದವರು ಉಪಸ್ಥಿತರಿದ್ದರು. ವರದಿ ಹರೀಶ್, ಚಿತ್ರದುರ್ಗ.
ಗಳಿಗೆ ಚಾಟಿಯನ್ನು ಉಪಯೋಗಿಸುವಂತಿಲ್ಲ ಮತ್ತು ಮದ್ಯಪಾನ ಚಾಲಕರನ್ನು ನಿಷೇಧಿಸಲಾಗಿದೆ. ಸ್ಪರ್ಧೆ ನಡೆಯುವ ಸ್ಥಳದಲ್ಲಿ ರಾಸುಗಳಿಗೆ ಮತ್ತು ಚಾಲಕರಿಗೆ, ಪ್ರೇಕ್ಷಕರಿಗೆ ಯಾವುದೇ ತೊಂದರೆ ಆದಲ್ಲಿ ಕಮಿಟಿಯವರು ಮತ್ತು ಗ್ರಾಮಸ್ಥರು ಜವಾಬ್ದಾರರಲ್ಲ. ತೀರ್ಪುಗಾರರ ಮತ್ತು ಕಮಿಟಿಯವರ ತೀರ್ಮಾನವೇ ಅಂತಿಮ ತೀರ್ಮಾನ. ಕೆಂಪು ಬಾವುಟದಿಂದ ಹೊರಗಡೆ ಇರಬೇಕು. ತುಂಬಾ ಸಹಾಯ ಮಾಡ್ತಿದ್ದಾರೆ ರಘುಮೂರ್ತಿ ಸರ್, ನಿವೃತ್ತ ಕೆ ಎಸ್ ಅಧಿಕಾರಿ ಸರ್ ಅವರಿಗೆ ಸನ್ಮಾನ ಹಮ್ಮಿಕೊಂಡಿದ್ದೇವೆ. ದಯವಿಟ್ಟು ಚಪ್ಪಾಳೆ ಮುಖಾಂತರ ಅವರು ಈ ಜೋಡೆತ್ತಿನ ಗಾಡಿನ ಓಟದ ಸ್ಪರ್ಧೆಗೆ ಐದು ಸಾವಿರ ಒಂದು ಕೊಟ್ಟಿರುತ್ತೆ. ಅವ್ರಿಗೂ ನಮ್ಮ ಹೃದಯಪೂರ್ವಕವಾದ ಧನ್ಯವಾದಗಳು. ಅಣ್ಣ ದಯವಿಟ್ಟು ಎದ್ಲು ಪಟ್ಕೊಂಡ್ರಿ ಮಾರ, ಮೀಕೆ ಲೇಟ್ ಹೋಗ್ಸ್ಕೊಂಡ. ಚನ್ನಬಸನಟ್ಟಿ ಸಂತೋಷ, ಮಾರಮ್ಮನಹಳ್ಳಿ ಸೂರ್ಯ. ಮಾಮ ನೆಕ್ಸ್ಟ್ ಜೋಡಿ.
ಚನ್ನಬಸನಟ್ಟಿ ಸಂತೋಷ, ಮಾರಮ್ಮನಹಳ್ಳಿ ಸೂರ್ಯ. ಶ್ಯಾಮನ ಮಗ ಮಗನ ನೂರು ನೂರು ಜನ ನಿಲ್ಲಿಸಿದಂಡ ಸೈಡ್ ಇಕ್ಕೊಂಡ.